ಅಂತಾರಾಷ್ಟ್ರೀಯ ಯೋಗ ದಿನ ಸಂಭ್ರಮಾಚರಣೆಯು ಕಾಫಿನಾಡು Chikkamagaluru ಇನಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. ಭಾರತ ಸರ್ಕಾರದ ಆಯುಷ್ ಸಚಿವಾಲಯ ಹಾಗೂ ಜಿಲ್ಲಾಡಳಿತದ ಸಹಯೋಗದೊಂದಿಗೆ ನಗರದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಕ್ಷೇತ್ರದ ಶಾಸಕರಾದ hdthammaiah, ಪರಿಷತ್ ಶಾಸಕರಾದ ctravi ಸೇರಿದಂತೆ ಜಿಲ್ಲಾ ಮಟ್ಟದ ಸಮಸ್ತ ಅಧಿಕಾರಿಗಳು, ಶಾಲಾ ವಿದ್ಯಾರ್ಥಿಗಳು, ವಿಶೇಷವಾಗಿ ಆಶಾಕಿರಣ ಅಂಧ ಮಕ್ಕಳ ಶಾಲೆಯ ವಿದ್ಯಾರ್ಥಿಗಳ ಇವರ ಸಮ್ಮುಖದಲ್ಲಿ ಯೋಗಾಭ್ಯಾಸ ಮಾಡಲಾಯಿತು.
ದೇಹವನ್ನು ಮೆಲುಕು ಹಾಕಬೇಕು, ಮನಸ್ಸನ್ನು ಜೋಡಿಸಿಕೊಳ್ಳಬೇಕು, ಅರ್ಪಿಸಬೇಕು. ಎಡಕಾಲನ್ನು ಮಡಚಿ ಎರಡು ಹಸ್ತವನ್ನ ನೆಲದ ಮೇಲೆ ಮುಂದೆ ಇಡಿ. ಹಾಗೆ ಮುಂದೆ ಜಾಸ್ತಾ ಹೋಗಿ, ಉಸಿರನ್ನ ಬಿಡ್ತಾ ಉಸಿರನ್ನ ಬಿಡ್ತಾ ಮುಂದೆ ಹೋಗಿ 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 ಉಸಿರು ತಾಕಿಸ್ಬೇಕು ಕೈಗಳನ್ನು. ಆಸನ. ಹೊಟ್ಟೆಯ ಮೇಲೆ ಮಲಿಕೊಳ್ಳಿ. ಕೈಯನ್ನು ಮಡಚಿ, ಬಲಗೈಯ ಮೇಲೆ ಎಡಗೈ, ಎಡಗೈ ಮೇಲೆ ಗಲ್ಲ. ಸಾಕು. ಎರಡು ಕೈಗಳು ಮುಂದಕ್ಕೆ.
ಸೂಕ್ಷ್ಮವಾಗಿ ಉಸಿರಾಟವನ್ನು ಮಾಡಿ. ಎಡಭಾಗದ ಮೂಗಿನ ಮುಖಾಂತರ, ಹೊರಳೆಯ ಮುಖಾಂತರ ಉಸಿರನ್ನ ಹೊರ ಹಾಕಿ ನಿಲ್ಲಿಸಿ.
ನಂತರ ಗಣ್ಯರಿಂದ ಜ್ಯೋತಿ ಬೆಳಗುವುದರ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕರಾದ hdthammaiahನವರು ಮಾತನಾಡಿ, ಆಧುನಿಕ ಜೀವನ ಶೈಲಿಯಲ್ಲಿ ಉತ್ತಮ ಆರೋಗ್ಯಕ್ಕಾಗಿ ಯೋಗದ ಮಹತ್ವದ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಬಯಸ್ತಾ ಇದ್ದೇನೆ. ಇದ್ರ ಜೊತೆ ಏನು ಯೋಗ ಯೋಗ ಅಂತ ನಮ್ಮ ಪ್ರೀತಿಯ ctravi ಹೇಳಿದರು. ಇವತ್ತು ಏನು ನನ್ನ ಹುಟ್ಟಿದ ಹಬ್ಬದ ದಿವಸನೇ ಯೋಗ ದಿನಾಚರಣೆ ದಿವಸನೇ ಇರೋದ್ರಿಂದ ನನಗೆ ಹುಟ್ಟಿದ ಹಬ್ಬದ ಶುಭಾಶಯಗಳನ್ನು ಸಲ್ಲಿಸಿದ ವೇದಿಕೆ ಮೇಲಿರ್ತಕ್ಕಂಥ ctravi ಆದಿಯಾಗಿ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇಡೀ ವಿಶ್ವ ನಮ್ಮ ಭಾರತದ ಕಡೆ ತಿರುಗಿ ನೋಡುವಂತೆ ಮಾಡಿದಂಥದ್ದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು. ಯೋಗ ಸಾವಿರಾರು ವರ್ಷ ಇತಿಹಾಸವುಳ್ಳಂಥ ನಮ್ಮ ದೇಶದ ಒಂದು ಪರಂಪರೆಯಲ್ಲಿ ಬಂದಂಥ ಯೋಗವನ್ನು ಇವತ್ತು ದೇಶದ 195 ರಾಷ್ಟ್ರಗಳಲ್ಲೂ ಸಹ ಇವತ್ತು ವಿಶ್ವ ಯೋಗ ದಿನಾಚರಣೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನಾವು ಜೋರಾದ ಚಪ್ಪಾಳೆಯೊಂದಿಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಸಂಸ್ಕಾರ ನೋಡಬೇಕು ಅಂತ ಹೇಳಿದ್ರೆ ಅದು ನಮ್ಮ ದೇಶ. ಬಹುಶಃ ಇಲ್ಲಿರೋರು ತುಂಬ ಜನ ಬೇರೆ ಬೇರೆ ದೇಶಗಳಿಗೆ ಹೋಗಿ ಬಂದಿರ್ಬೋದು. ಆದರೆ ಎಷ್ಟೇ ಪ್ರಪಂಚದ ಯಾವುದೇ ಹೊರ ದೇಶಗಳಿಗೆ ಹೋದರೆ ಅದು ಕೇವಲ ಪ್ರವಾಸಕ್ಕೆ ಮತ್ತೆ ನೋಡಲಿಕ್ಕೆ, ಕೇವಲ ಪ್ರವಾಸಕ್ಕೆ ಮಾತ್ರ ಯೋಗ್ಯ. ಆದರೆ ನಾವು ನಿಜವಾಗ್ಲೂ ವಾಸಕ್ಕೆ ಯೋಗ್ಯವಾದ ಸ್ಥಳ ಅಂದರೆ ಸಂಸ್ಕಾರವಂತ ನಮ್ಮ ಭಾರತ ದೇಶ ಅಂತೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಅಂತ ನಮ್ಮ ಭಾರತ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ಇದ್ದಂಥ ಯೋಗವನ್ನು ವಿಶ್ವ ಯೋಗ ದಿನಾಚರಣೆ ಮುಖಾಂತರ ಪರಿಚಯಿಸಿ ನಮಗೆ ಏನು ಪ್ರಪಂಚದಲ್ಲಿ ಹುಟ್ಟಿದ ಎಲ್ರಿಗೂ ಶಿಕ್ಷಣ, ಆರೋಗ್ಯ, ಬದುಕು ಇವು ಮೂರು ನಮ್ಮ ಅವಿಭಾಜ್ಯ ಅಂಗ. ಶಿಕ್ಷಣವನ್ನು ಕಲಿತೇ ಇದ್ರೆ, ಆರೋಗ್ಯವನ್ನು ಕಾಪಾಡ್ಕೊಂಡೇ ಇದ್ರೆ, ಬದುಕನ್ನು ಒಳ್ಳೆ ರೀತಿ ರೂಪಿಸ್ಕೊಂಡೇ ಇದ್ರೆ ನಾವು ಈ ಪ್ರಪಂಚದಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕ ಆಗಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಹೇಗೆ ನಾವು ಶಿಕ್ಷಣಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೇವೋ ಅದೇ ರೀತಿ ಆರೋಗ್ಯಕ್ಕೂ ಕೊಡ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಈಗಾಗಲೇ ಇಲ್ಲಿ ನಮ್ಮ ವೈದ್ಯ ಇರ್ತಕ್ಕಂಥ ಸಹೋದರಿ ಗೌರಿ ಅವರು ಹೇಳ್ತಾ ಇದ್ರು, ಅವರ ಆಸ್ಪತ್ರೆಯಲ್ಲಿ ಸಿಸರಿನ್ ಇಲ್ಲದೇ ಮಕ್ಕಳನ್ನ ಡೆಲಿವರಿ ಮಾಡುವಂಥ ಕೆಲಸವನ್ನ ಈ ಯೋಗ ಅದಕ್ಕೆ ಸಂಬಂಧಿಸಿದಂತೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಯೋಗ ಎಷ್ಟು ಆರೋಗ್ಯಕ್ಕೆ ಯೋಗ್ಯ ಅಂದರೆ, ಯೋಗ ಆರೋಗ್ಯಕ್ಕೆ ಎಷ್ಟು ಯೋಗ್ಯ ಅಂತೇಳಿ. ಹಾಗಾಗಿ ಈಗಾಗಲೇ ತುಂಬ ನಮ್ಮ ದೇಶದಲ್ಲಿ, ಹೊರದೇಶದಲ್ಲಿ ಎಲ್ಲ ಜನ ಅತಿ ಹೆಚ್ಚು ಯೋಗದ ಕಡೆ ಒಲವನ್ನು ತೋರಿಸಿದ್ದಾರೆ. ವಿಶೇಷವಾಗಿ ನಾವು ವಿದೇಶಗಳಲ್ಲಿರ್ತಕ್ಕಂಥ ಅನ್ಯ ಧರ್ಮದವರು, ಇಲ್ಲಿರ್ತಕ್ಕಂಥ ನಮ್ಮ ದೇಶದ ನಮ್ಮ ಪ್ರೀತಿಯ ಹಿಂದೂ ಧರ್ಮಗಳ ಜೊತೆ ವಿದೇಶದಲ್ಲಿರ್ತಕ್ಕಂಥ ಅನ್ಯ ಧರ್ಮದವರು ಸಹ ಈಗ ಯೋಗದ ಕಡೆ ಮಾರು ಹೋಗಿರ್ತಕ್ಕಂಥದ್ದು ಅದು ನಮ್ಮ ದೇಶದ ಸಂಸ್ಕೃತಿಗೆ ಒಂದು ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. 30 ನಿಮಿಷದ ಯೋಗ ಏನು ಬ್ಯಾಕ್ ಪೇನ್ಗೆ ಬೇಕಾಗಿರ್ತಕ್ಕಂಥ ಯೋಗವನ್ನು ನಾನು ಸಹ ಪ್ರತಿದಿನ ಮನೆಯಲ್ಲಿ ನಿತ್ಯ ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ತಾ, ಬಹುಶಃ ಮತ್ತೊಮ್ಮೆ ಎಲ್ರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಲಿಸ್ತಾ, ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ದುಡಿದಿರ್ತಕ್ಕಂಥ ಎಲ್ರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸಿ, ಮತ್ತೆ 3 ಜನಕ್ಕೆ ನಾವು ಅಭಿನಂದನೆಯನ್ನು ಸಲ್ಲಿಸಿದ್ವಿ. ಒಕ್ಕಲಿಗ ಸಂಘದ ಉಪಾಧ್ಯಕ್ಷರಾದ ಮಲ್ಲೇಶಣ್ಣನವರಿಗೆ, ವೈದ್ಯೆ ಗೌರಿ ಅವರಿಗೆ ಮತ್ತೆ ಗಿರೀಶ್ ಅವರಿಗೆ, ಅವರಿಗೂ ಸಹ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ನಂತರ ಪರಿಷತ್ ಶಾಸಕರಾದ ಸಿಟಿ ರವಿ ಮಾತನಾಡಿ, ಮನುಷ್ಯನ ಒತ್ತಡದ ಜೀವನ ಶೈಲಿಯಲ್ಲಿ ಯೋಗಾಭ್ಯಾಸವು ಅತ್ಯಂತ ಪ್ರಮುಖವಾದದ್ದು ಎಂದು ತಿಳಿಸಿದರು.
ಇವತ್ತೊಂದು ಯೋಗ ಯೋಗ ಅಂತ ಅನ್ನೋ ರೀತಿಯ ಒಂದು ವಿಶೇಷ ದಿನ. Chikkamagaluru ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮಿತ್ರ ತಮ್ಮಯ್ಯನವರ ಜನ್ಮದಿನ. ಅವರಿಗೆ ತಮ್ಮೆಲ್ಲರ ಪರವಾಗಿ ಜನ್ಮದಿನದ ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಭಗವಂತ ಅವರ ಮನಸ್ಸಿನ ಸದಿಚ್ಛೆಗಳನ್ನು ನೆರವೇರಿಸಿ ಅವರಿಂದ ನಾಡಿಗೆ ಸತ್ಕಾರ್ಯವನ್ನು ಮಾಡಿಸಲಿ ಅಂತೇಳಿ ಭಗವಂತನಿಗೆ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸ್ತೇನೆ. ಭಾರತ ಸರ್ಕಾರ ಆಯುಷ್ ಇಲಾಖೆ ಆಯೋಜನೆ ಮಾಡಿರ್ತಕ್ಕಂಥ ಈ ಯೋಗ ಸಂಗಮದ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯರೇ, ನನ್ನೆಲ್ಲ ಯೋಗ ಬಂಧುಗಳೇ, ಯೋಗ ಬದುಕಿನ ಭಾಗವಾದಾಗ ನಾನು 100ಕ್ಕೆ 100ರಷ್ಟು ಗ್ಯಾರಂಟಿ ಕೊಡ್ತೇನೆ, ನಾವು ನಿರೋಗಿಗಳಾಗಿ ನಮ್ಮ ಆಯುಸ್ಸನ್ನು ಪೂರ್ಣಗೊಳಿಸ್ಬೋದು. ಆದರೆ ನಮ್ಮ ಪರಿಸ್ಥಿತಿ ಹೇಗಿದೆ ಅಂದರೆ, ಕಸ್ತೂರಿ ಮೃಗದ ಪರಿಸ್ಥಿತಿ ನಮ್ದಾಗಿದೆ. ಕಸ್ತೂರಿ ಮೃಗದ ಒಳಗೆ ತನ್ನೊಳಗೆ ತನ್ನ ಸುಗಂಧವನ್ನು ಇಟ್ಕೊಂಡಿರುತ್ತೆ. ಆದರೆ ಅದು ಎಲ್ಲೋ ಸುವಾಸನೆ ಬರ್ತಾ ಇದೆ ಅಂತ ಹೇಳಿ ಆ ಸುವಾಸನೆಯ ಹುಡುಕೊಂಡು ಎಲ್ಲ ಕಡೆ ಅಲಿತಾ ಇರುತ್ತೆ. ಅದು ಗೊತ್ತಿರೋದಿಲ್ಲ, ತನ್ನೊಳಗೆ ಈ ಸುಗಂಧ ಸೂಸುವಂತ ವ್ಯವಸ್ಥೆಯನ್ನು ಭಗವಂತ ನಮಗೆ ಕೊಟ್ಟಿದ್ದಾನೆ ಅಂತ ಹೇಳಿ. ಯೋಗ ಅನ್ನೋದು ಹಾಗೇನೆ. ನಮ್ಮ ಋಷಿಮುನಿಗಳು ಅವರು ಕಂಡುಕೊಂಡು ಅದನ್ನ ಪತಂಜಲಿ ಮಹರ್ಷಿಗಳು ಕ್ರೋಢೀಕರಿಸಿ ಯೋಗ ಭಾಷ್ಯದ ಮೂಲಕ, ಯೋಗ ಸೂತ್ರದ ಮೂಲಕ ಜಗತ್ತಿನ ಎಲ್ಲ ಮಾನವರು ನಿರೋಗಿಗಳಾಗಬೇಕು ಅನ್ನುವ ಹಿನ್ನೆಲೆಯಲ್ಲಿ ನಮಗೆ ಯೋಗವನ್ನು ಕೊಟ್ಟರು. ದುರ್ದೈವ ಏನು ಅಂತ ಹೇಳಿದ್ರೆ, ನಾವು ಅದನ್ನು ಮರೆತು ಆರೋಗ್ಯಕ್ಕಾಗಿ ಇನ್ನೆಲ್ಲೋ ಹುಡುಕಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಆದರೆ ಯಾರು ಯೋಗವನ್ನು ತನ್ನ ಬದುಕಿನ ಭಾಗವಾಗಿ ಮಾಡ್ಕೊಂಡಿದ್ದಾರೋ ಅವರು ಇದರ ಮಹತ್ವವನ್ನು ಕಂಡುಕೊಂಡಿದ್ದಾರೆ. ಹತ್ತತ್ರ ಒಂದು 40 ವರ್ಷಗಳಿಂದ ಯೋಗ ನನ್ನ ಬದುಕಿನ ಭಾಗವಾಗಿದೆ. ಹಾಗಾಗಿ ದಿನನಿತ್ಯದ ಆಹಾರ ಜೊತೆಗೆ ಮಾತ್ರೆ ತಿನ್ನುವಂತ ಒಂದು ಪರಿಸ್ಥಿತಿ ನನ್ನ ಬದುಕಿಗೆ ಬಂದಿಲ್ಲ. ನಾನು ಈ ಸಂದರ್ಭದಲ್ಲಿ ಹೇಳೋದೇನಂತಂದ್ರೆ, ನೀವು ಇಲ್ಲಿರೋ ನಾವೆಲ್ಲರೂ ಯೋಗವನ್ನು ಬದುಕಿನ ಭಾಗವಾಗಿ ಮಾಡ್ಕೊಂಡಿರೋರೆ, ಯೋಗವನ್ನ ಪ್ರತಿಯೊಬ್ಬರು ತನ್ನ ಬದುಕಿನ ಭಾಗವಾಗುವಂತೆ ಮಾಡಿಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ.
ಆ ಮೂಲಕ ನಿರೋಗಿಗಳನ್ನಾಗಿ ಮಾಡೋಣ.
ನಂತರ ಹಲವು ಸಾಧಕರಿಗೆ ಗಣ್ಯರಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಪ್ರತಿ ವರ್ಷ ಈ ಕಾರ್ಯಕ್ರಮನ ನಡೆಸ್ಕೊಡಕ್ಕೆ ಒಕ್ಕಲಿಗರ ಸಂಘದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಸಹಕಾರವನ್ನು ತರಗತಿಗಳನ್ನು ನಡೆಸುತ್ತಾ ಯೋಗ ಕಲಿಸುವ ಕಾರ್ಯ ಮಾಡ್ತಿದ್ದಾರೆ.
ಇದೇ ಸಂದರ್ಭದಲ್ಲಿ ಶಾಸಕರಾದ HD ತಮ್ಮಯ್ಯನವರ ಹುಟ್ಟುಹಬ್ಬವನ್ನ ಗಣ್ಯರ ಸಮ್ಮುಖದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಶಾಸಕರಿಗೆ ಶುಭ ಹಾರೈಸಿದರು. ಇನ್ನು ಯೋಗ ದಿನಾಚರಣೆಯ ಬಗ್ಗೆ ಶಾಸಕರು, ಗಣ್ಯರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ಯೋಗ ದಿನದ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಇವತ್ತು ವಿಶ್ವ ಯೋಗದ ದಿನದ ಜೊತೆಗೆ ವಿಶ್ವ ಸಂಗೀತ ದಿನವೂ ಹೌದು. ಸಂಗೀತ ಮತ್ತು ಯೋಗ ನಮ್ಮೆಲ್ಲರ ಬದುಕನ್ನು ಹಸನಗೊಳಿಸಲಿ. ನಾವು ನಿರೋಗಿಗಳಾಗುವುದಕ್ಕೆ ಯೋಗ ಸಹಾಯ ಮಾಡಿದ್ರೆ, ಆನಂದವನ್ನು ಪಡೆಯೋದಕ್ಕೆ ಸಂಗೀತ ಸಹಾಯ ಮಾಡುತ್ತೆ. ನಿರೋಗಿ ಮತ್ತು ಆನಂದದ ಪರಾಕಾಷ್ಠೆಯನ್ನು ಜಗತ್ತು ತಲುಪಲಿ ಅಂಥೇಳಿ ನಾನು ಶುಭ ಹಾರೈಸ್ತೇನೆ. ಇವತ್ತು ಚಿಕ್ಕಮಗಳೂರಿನ ಶಾಸಕ ಮಿತ್ರರಾಗಿರ್ತಕ್ಕಂಥ ತಮ್ಮಯ್ಯನವರ ಜನ್ಮದಿನವೂ ಹೌದು. ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಸಲ್ಲಿಸ್ತೇನೆ.
11ನೇ ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ನಾಡಿನ ಸಮಸ್ತ ಜನತೆಗೆ ಸಲ್ಲಿಸ್ತೇನೆ. ಅದರ ಜೊತೆ ವಿಶ್ವ ಸಂಗೀತ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ನಾವು ಇವತ್ತು ನನ್ನ ಹುಟ್ಟಿದ ದಿನ ಯೋಗ ವಿಶ್ವ ಯೋಗ ದಿನಾಚರಣೆ ದಿವಸನೇ ನನ್ನ ಹುಟ್ಟಿದಬ್ಬ ಬಂದಿರೋದು ನನ್ನ ಪುಣ್ಯ. ಇವತ್ತು ನನ್ನ ಹುಟ್ಟಿದಬ್ಬಕ್ಕೆ ಯಾರ್ಯಾರು ಶುಭ ಹಾರೈಸಿದ್ರೋ ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇವತ್ತು ಪ್ರಪಂಚದ 195 ದೇಶಗಳಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದು, ಬಹುಶಃ ಅದನ್ನು ಕೇಂದ್ರ ಸರ್ಕಾರ ಜಾರಿಗೆ ತಂದಿದ್ದು ಬಹಳ ಹೆಮ್ಮೆಯ ವಿಷಯ. ಉಳುವನಿಗೆ ಭೂಮಿ ಕಾನೂನಿತ್ತು, ಇವತ್ತು ನಮ್ಮ ಸರ್ಕಾರ ವಾಸಿಸುವನೇ ಒಡೆಯ ಅನ್ನೋ ಒಂದು ಕಾನೂನನ್ನು ತಂತು. ಅದರ ಪ್ರಕಾರ ಏನು ಕಂದಾಯ ಗ್ರಾಮಗಳನ್ನು ಮಾಡಿತ್ತೋ, ಬೆಳಗ್ಗೆ 10 ಗಂಟೆಗೆ ನಮ್ಮ ಕ್ಷೇತ್ರದ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಏನು ಕಂದಾಯ ಗ್ರಾಮದ ಸುಮಾರು 82 ಜನಕ್ಕೆ ಬಡವರಿಗೆ ವಾಸಿಸುವನಿಗೆ ಒಡೆಯ ಹಕ್ಕುಪತ್ರವನ್ನು ಸಹ ಇವತ್ತು ಕೊಡ್ತಾ ಇದ್ದೇವೆ.
11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಶುಭಾಶಯಗಳು. ಎಲ್ಲದಕ್ಕಿಂತ ಇಂಪಾರ್ಟೆಂಟು ನಮ್ಮ ಹೆಮ್ಮೆಯ ಪ್ರಧಾನಿ ಮೋದಿಜಿಯವರಿಗೆ ಯೋಗ ದಿನಾಚರಣೆಯ ಶುಭಾಶಯಗಳು. ನಾವು ಸ್ವಲ್ಪ ಸೋಂಬೇರಿ ಆಗಿದ್ವಿ, ಈಗ ನಾವು ಯೋಗ ಮಾಡ್ತಾ ಇದ್ವಿ. ಪತಂಜಲಿ ಅವ್ರ ಸಂಸ್ಥೆ ಕಡೆಯಿಂದ ನಮಗೆ ತುಂಬ ಉಪಯೋಗ ಆಗ್ತಾ ಇದೆ. ನಮ್ಮ ಮನೆಗೆ ಹತ್ರನೇ ಇದೆ. ಎಲ್ಲರೂ ಯೋಗ ಮಾಡಬೇಕು, ಹೆಲ್ತ್ ಚೆನ್ನಾಗಿರುತ್ತೆ. ಮತ್ತು ಪ್ರತಿಯೊಬ್ಬರಿಗೂ ಬೇಕಾಗಿರೋದಂತಂದ್ರೆ ಯೋಗನೇ. ಇವತ್ತು ನಾವು ಎಷ್ಟೋ ಅಷ್ಟು ಆಸ್ಪತ್ರೆಗೆ ದುಡ್ಡು ಖರ್ಚು ಮಾಡ್ತೀವಿ. ಯೋಗ ಮಾಡಿದರೆ ಒಳ್ಳೇದಾಗುತ್ತೆ, ಚೆನ್ನಾಗಿ ಹೆಲ್ತ್ ಚೆನ್ನಾಗಿರುತ್ತೆ ಅಂತೇಳಿ ಎಲ್ಲರೂ ಯೋಗ ಮಾಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಪತಂಜಲಿ ಯೋಗ ಶಿಕ್ಷಣ ಸಮಿತಿಯಲ್ಲಿ ಅಭ್ಯಾಸ ಮಾಡ್ತಾ ಇದ್ದೀನಿ 2 ವರ್ಷದಿಂದ. ಇವತ್ತು 11ನೇ ವರ್ಷ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಶುಭಾಶಯಗಳು. ನಮ್ಮ ಮನೆ ಹತ್ರ ಯೋಗ ಮಂದಿರ ಇದೆ, ಅದರಿಂದ ನಾವು ದಿನ ಅಭ್ಯಾಸಕ್ಕೆ ಬೆಳಿಗ್ಗೆ 5:30ಗೆ ಹೋಗ್ತೀವಿ. ನಮ್ಮ ಗುರುಗಳು ಶ್ರೀನಿವಾಸ ಅಣ್ಣನವರ ನೇತೃತ್ವದಲ್ಲಿ ನಾವು ಅಭ್ಯಾಸ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಮತ್ತು ನಮಗೆ ಆರೋಗ್ಯನೂ ಹೋಗಿದ್ರಿಂದ ತುಂಬ ಸುಧಾರಿಸಿದೆ.
ನನಗೆ ಚಪ್ಪ ಈ ಕಾಲಕ್ಕಲ್ಲಿ ಕೂರೋದು ಕಷ್ಟ ಇತ್ತು, ಬಗ್ಗೋದು ಕಷ್ಟ ಇತ್ತು. ಅಂಥ ಪರಿಸ್ಥಿತಿನಲ್ಲಿ ಯೋಗ ಮಾಡಿದಾಗ ನಿಜವಾಗ್ಲೂ ನನ್ನ ಮನಸ್ಸು, ನನ್ನ ದೇಹ ತುಂಬ ಆರಾಮಾಗಿದೆ. ನಾನು ಏನು ಈ ಯೋಗ ದಿನಾಚರಣೆ ದಿನದಲ್ಲಿ ಎಲ್ಲ ಹೇಳ್ತೀನಿ, ಎಲ್ಲರೂ ಸಹ ಪ್ರತಿಯೊಬ್ಬರು ಸಹ ಅಟ್ಲೀಸ್ಟ್ ಅವ್ರವ್ರ ಮನೆಯಲ್ಲಾದರೂ ಸಹ ಯೋಗ ಕಲ್ತ್ಕೊಂಡ್ರೆ ನಿಜವಾಗ್ಲೂ ಆರೋಗ್ಯದಿಂದ ಇರ್ತಾರೆ, ಆರೋಗ್ಯವಾಗಿ ಬಾಳ್ತಾರೆ, ನಮ್ಮ ದೇಶ ಆರೋಗ್ಯವಾಗಿರುತ್ತೆ ಒಂದು ಭಾರತ ಆಗುತ್ತೆ. ಅಂಥ ಒಂದು ವ್ಯವಸ್ಥೆ ಇರೋಂಥ ದೇಶದಲ್ಲಿ ನಾವೇ ಅದನ್ನು ತಾತ್ಸಾರ ಮಾಡ್ತೀವಿ. ದಯವಿಟ್ಟು ಎಲ್ಲವೂ ಸಹ ಯೋಗನ ಹೋಗಿ ಕಲ್ತ್ಕೊಳ್ಳಿ, ತಮ್ಮ ಆರೋಗ್ಯನ ಸುಧಾರಿಸ್ಕೊಳ್ಳಿ ಅಂತೇಳಿ ಈ ಮೂಲಕ ತಿಳಿಸ್ತೀನಿ.
ಇನ್ನು ಈ ಸಂದರ್ಭದಲ್ಲಿ ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆಯ ಪದಾಧಿಕಾರಿಗಳು, ಜಿಲ್ಲಾಡಳಿತದ ಸಮಸ್ತ ಅಧಿಕಾರಿಗಳು, ಬ್ರಹ್ಮಕುಮಾರಿ ಸಂಸ್ಥೆಯ ಸದಸ್ಯರು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಬೋಲೋ ಭಾರತ್ ಮಾತಾ ಕಿ
Suddi 18 ಸದಾ ನಿಮ್ಮೊಂದಿಗೆ.